ಎಲ್ಲರಿಗೂ ಕೂಡ ನವರಾತ್ರಿ ಹಬ್ಬದ ಶುಭಾಶಯಗಳು. ನಾಲ್ಕನೇ ದಿನ ಅಂದರೆ ಕೂಷ್ಮಾಂಡ ದೇವಿ ಬರುತ್ತೆ. ನಾಲ್ಕು ದಿನ ಅಂತ ಹೇಳಿದ್ರೆ 26ನೇ ತಾರೀಕು ಗುರುವಾರ ಬರೋ ಅಂಥದ್ದು. ಕೂಷ್ಮಾಂಡ ಅಂತ ಅಂದರೆ ಬೂದಗುಂಬಳಕಾಯಿ ಅಂತ ಬರುತ್ತೆ. ಇವತ್ತಿನ ದಿನ ಯೆಲ್ಲೋ ಕಲರ್ ಸ್ಯಾರಿ ಅಥವಾ ಡ್ರೆಸ್ಸನ್ನು ಹಾಕೊಳ್ಬೋದು. ಯಾವುದಾದ್ರೂ ಎನಿ ಸ್ವೀಟ್ಸ್, ಇಂಡಿಯನ್ ಸ್ವೀಟ್ಸ್ ಅಂತ ಬರುತ್ತೆ ಅಲ್ವಾ, ಎನಿ ಸ್ವೀಟ್ಸ್ ಯಾವ್ದು ಬೇಕಾದರೂ ಇಡಬಹುದು. ಅಥವಾ ಕಡಲೆ ಸಕ್ಕರೆ ಇಡ್ತೀವಿ ಅಂದರೂ ಕೂಡ ಇಡಬಹುದು ನೈವೇದ್ಯಕ್ಕೆ. ಮತ್ತು ಸಿಹಿ ಬಜ್ಜಿ ಅಂತ ಅಂದ್ಬಿಟ್ಟು ಬರುತ್ತೆ, ಅದನ್ನು ಬೇಕಾದರೂ ಮಾಡಬಹುದು. ಅದೇ ರೀತಿಯಾಗಿ ಇದಕ್ಕೆ ಹೂಗಳು ಯಾವುದೆಲ್ಲ ಇಷ್ಟ ಆಗತ್ತೆ ಅಂದರೆ ಆರೆಂಜ್ ಕಲರಲ್ಲಿ ಇರೋ ಅಂಥದ್ದು, ಅಂದರೆ ಕೇಸರಿ ಕಲರ್ ಇರೋ ಅಂಥ ಹೂಗಳು, ಮತ್ತು ಮಲ್ಲಿಗೆ ಹೂವು, ವೈಟ್ ಕಲರ್ ಹೂಗಳು ಅಂದರೆ ಬಿಳಿ ಹೂಗಳು, ಇದೆಲ್ಲ ಕೂಡ ತಾಯಿಗೆ ಇಷ್ಟ ಆಗತ್ತೆ. ಅದೇ ರೀತಿಯಾಗಿ ಇವತ್ತಿನ ದಿನ ಬೂದ್ಗುಂಬಳಕಾಯಿನ ಮನೆಗೆಲ್ಲ ನೀಟಾಗಿ ಏನು ಹೇಳ್ತಾರೆ, ನೀವುಳಿಸೋದು ಅಂತ ಹೇಳ್ತಾರಲ್ವ, ದೃಷ್ಟಿನ ತೆಗೆದ್ಬಿಟ್ಟು ಮನೆ ಹತ್ರ ಒಡೆಯೋದ್ರಿಂದ ಆ ಮನೆಗೆ ಯಾವುದೇ ಕೆಟ್ಟ ದೃಷ್ಟಿ ಬಿದ್ದಿದ್ರೂ ಕೂಡ ಪರಿಹಾರ ಆಗತ್ತೆ ಅಂತ ಹೇಳ್ತಾರೆ. ಕೂಷ್ಮಾಂಡ ದೇವಿ ಪೂಜೆ ಮಾಡೋ ದಿನ ಇದನ್ನು ಮಾಡಿದ್ರೆ ತುಂಬ ಒಳ್ಳೆಯದು ನವರಾತ್ರಿನಲ್ಲಿ. ಸೊ ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಾ ಶೇರ್ ಮಾಡಿ, ಮತ್ತು ಅದೇ ರೀತಿಯಾಗಿ ನೀವು ಕೂಡ ಇದನ್ನು ಟ್ರೈ ಮಾಡಿ. ಹೋಗಿ ಬರಲಾ, ನಮಸ್ತೆ.